ನಮಸ್ಕಾರ, VarthaBharati ವೀಕ್ಷಕರಿಗೆ ಈ ಸ್ಪೆಷಲ್ Explainer ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕಾಣಿಸ್ತಾ ಇದೆ. ಡಿ ಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ಮತ್ತೊಮ್ಮೆ ಭೇಟಿಯಾಗಿದ್ದಾರೆ. ಹಿಂದೆ ಡಿ ಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ಭೇಟಿಯಾದಾಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಅದಾದಮೇಲೆ ಇಮ್ಮಿಡಿಯೇಟ್ಲಿ ಸತೀಶ್ ಜಾರಕಿಹೊಳಿ ಅವರು ರಿಯಾಕ್ಟ್ ಮಾಡಿದರು. ನಾನು ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡಿದ್ರೂ ಕೂಡ ನನ್ನ ಬೆಂಬಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಂತ ಹೇಳಿದರು. ಡಿ ಕೆ ಶಿವಕುಮಾರ್ ಅವರು ಇದೊಂದು ಸಹಜವಾದಂಥ ಪ್ರಕ್ರಿಯೆ, ಸತೀಶ್ ಜಾರಕಿಹೊಳಿ ಅವರನ್ನು ಭೇಟಿ ಮಾಡಿದ್ದೆ ಅಂತ ಹೇಳಿದರು. ಇಬ್ಬರೂ ಕೂಡ ಅದಕ್ಕೇನು ಅಷ್ಟು ಮಹತ್ವ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದ್ರಿಂದ ಆಗ ಅದು ಸ್ವಲ್ಪ ತಂಡ ಹೊಡೆದೋಗಿತ್ತು. ಆದರೆ ಈಗ ಡಿ ಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ಮತ್ತೊಮ್ಮೆ ಭೇಟಿಯಾಗಿರೋದ್ರಿಂದ ಇವರಿಬ್ಬರ ನಡುವೆ ಏನೋ ನಡೀತಿರಬಹುದು ಎನ್ನುವಂತಹ ಒಂದು ಗುಮಾನಿ ಶುರುವಾಗಿದೆ. ಏಕೆಂದರೆ ಪದೇ ಪದೇ ಭೇಟಿ ಮಾಡುವಂಥ ಅಗತ್ಯ ಏನು? ಎಲ್ಲರನ್ನ ಬಿಟ್ಟು ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ ಅವರನ್ನೇ ರಹಸ್ಯವಾಗಿ ಭೇಟಿ ಮಾಡುವುದರ ಉದ್ದೇಶ ಏನು? ಮೊದಲಿಗೆ ಸತೀಶ್ ಜಾರಕಿಹೊಳಿ ಅವರನ್ನು ಒಲಿಸ್ಕೊಂಡ್ರೆ ಆ ನಂತರದಲ್ಲಿ ಸಿದ್ದರಾಮಯ್ಯ ಅವರನ್ನು ಒಲಿಸ್ಕೊಳ್ಬೋದು ಅಥವಾ ಮಣಿಸಬಹುದು ಅಂತನಾ? ಈ ಥರದ ಪ್ರಶ್ನೆಗಳು ಇವೆ, ಅದರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಸತೀಶ್ ಜಾರಕಿಹೊಳಿ ಯಾಕೆ ಇಷ್ಟೊಂದು ಮುಖ್ಯ ಆಗ್ತಾರೆ ಅಂತಂದರೆ, ಇವತ್ತು ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಪರವಾಗಿ ಅತಿ ಹೆಚ್ಚು ಜನ ಶಾಸಕರಿದ್ದಾರೆ, ಇದ್ರಾಗ ಅನುಮಾನ ಇಲ್ಲ. ಅದನ್ನು ಬಿಟ್ಟರೆ ಅತಿ ಹೆಚ್ಚು ಜನ ಶಾಸಕರನ್ನ ಶಾಸಕರ ಬೆಂಬಲವನ್ನು ಹೊಂದಿರುವಂಥ ನಾಯಕರು ಯಾರ್ಯಾರಪ್ಪ ಅಂತ ನೋಡೋದಾದರೆ ಅದರಲ್ಲಿ ಸತೀಶ್ ಜಾರಕಿಹೊಳಿ ಕೂಡ ಒಬ್ಬರು, ನೆಕ್ಸ್ಟು ಡಿ ಕೆ ಶಿವಕುಮಾರ್, ಅದು ಬಿಟ್ಟರೆ ಮೋಸ್ಟ್ಲಿ ಮಲ್ಲಿಕಾರ್ಜುನ್ ಖರ್ಗೆ. ಉಳಿದಂತೆ ಬೇರೆ ಯಾವ ನಾಯಕರಿಗೂ ಕೂಡ ಅಬ್ಬಬ್ಬ ಅಂದರೆ ಅವರ ಕಮ್ಯುನಿಟಿಯವರು, ಅವ್ರ ಜಿಲ್ಲೆಯವರು ಇಬ್ಬರು ಮೂರು ನಾಲ್ಕು ಜನನೂ ಇರ್ಬೋದು. ಬಟ್ ಡಬಲ್ ಡಿಜಿಟ್ ಶಾಸಕರ ಸಂಖ್ಯೆ, ಶಾಸಕರ ಬೆಂಬಲವನ್ನು ಹೊಂದಿರುವಂತಹ ಯಾರಾದರೂ ನಾಯಕರಿದ್ದರೆ ಅದು ಒಂದು ಸತೀಶ್ ಜಾರಕಿಹೊಳಿ, ಇನ್ನೊಂದು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಅವರನ್ನು ಬಿಟ್ಟರೆ. ಆ ಕಾರಣಕ್ಕೋಸ್ಕರ ಮೊದಲಿಗೆ ಸತೀಶ್ ಜಾರಕಿಹೊಳಿ ಅವರನ್ನು ಒಲಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಮಾಡ್ತಿರಬಹುದು. ಈಗ ನೋಡಿ, ಇದೇ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರ ಆಪ್ತರಾದಂತಹ ಸಚಿವ ಕೆ ಜೆ ಜಾರ್ಜ್ ಮನೆಗೆ ಹೋಗಿದ್ರು, ಜಮೀರ್ ಅಹಮದ್ ಅವ್ರನ್ನ ಭೇಟಿ ಮಾಡಿದರು. ಆದರೆ ಸತೀಶ್ ಜಾರಕಿಹೊಳಿ ಅವರನ್ನು ಎರಡೆರಡು ಬಾರಿ ಭೇಟಿ ಮಾಡಿದ್ದಾರೆ. ಕೆ ಜೆ ಜಾರ್ಜು ಬೇರೆ ಕಾರಣಕ್ಕೆ, ಅಂದರೆ ಅವರು ಹೈಕಮಾಂಡ್ ಲೆವೆಲಲ್ಲೂ ಕೂಡ ಅವ್ರಿಗೆ ಬೇರೆದೇ ಆದಂಥ ಸಂಪರ್ಕ ಇದೆ, ನೇರವಾಗಿ ಅವ್ರಿಗೆ ಹೈಕಮಾಂಡ್ ನಾಯಕರ ಜೊತೆ ಸಂಪರ್ಕ ಇರುವಂತಹ ನಾಯಕ ಮತ್ತು ಸಿದ್ದರಾಮಯ್ಯ ಅವರಿಗೆ ಆಪ್ತರಾಗಿರುವಂಥ ನಾಯಕ. ಜಮೀರ್ ಅಹಮದ್ ಖಾನ್ ಕಾಂಗ್ರೆಸ್ನ ಪ್ರಮುಖ ವೋಟ್ ಬ್ಯಾಂಕ್ ಆಗಿರುವಂತಹ ಅಲ್ಪಸಂಖ್ಯಾತ ಸಮುದಾಯದ ಪ್ರಮುಖ ನಾಯಕ. ಆ ಕಾರಣಕ್ಕೋಸ್ಕರ ಅವರನ್ನು ಅಪ್ರೋಚ್ ಮಾಡಿರ್ಬೋದು. ಒನ್ಸ್ ಅಗೇನ್ ಅವರು ಕೂಡ ಸಿದ್ದರಾಮಯ್ಯ ಅವರ ಆಪ್ತ ಸಚಿವ. ಈ ಇಬ್ಬರು ಆಪ್ತ ಸಚಿವರನ್ನು ಹೋಲಿಸ್ಕೊಳ್ಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ತಂತ್ರಗಾರಿಕೆಯಾಗಿತ್ತು.
ಇವರಿಬ್ಬರಿಗಿಂತ ಮುಖ್ಯವಾಗಿ ಸತೀಶ್ ಜಾರಕಿಹೊಳಿ ಅವರನ್ನು ಒಲಿಸ್ಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರ ಈಗಲೂ ಚಾಲ್ತಿಯಲ್ಲಿದೆ. ಅದೇ ಕಾರಣಕ್ಕೋಸ್ಕರ ಇನ್ನೊಂದ್ಸಲ ಭೇಟಿ ಮಾಡಿದ್ದಾರೆ. ಎಗೇನ್ ಔಟ್ಕಮ್ ಏನಪ್ಪ ಅಂತಂದರೆ, ಸತೀಶ್ ಜಾರಕಿಹೊಳಿ ಅವ್ರ ಕಡೆಯಿಂದ ನಾನು ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಿದ್ರು ಕೂಡ ನನ್ನ ನಿಷ್ಠೆ ಸಿದ್ದರಾಮಯ್ಯ ಅವರಿಗೆ ಅನ್ನುವಂಥ ಅಭಿಪ್ರಾಯಗಳು ಬರ್ತಿದ್ದಾವೆ. ಡಿ ಕೆ ಶಿವಕುಮಾರ್ ಅವರು ನಾವಿಬ್ಬರು ಸಹೋದ್ಯೋಗಿಗಳು, ಈ ರೀತಿ ಭೇಟಿಯಾಗೋದು ಸಹಜ, ಊಟ ತಿಂಡಿಗೆ ಸೇರೋದು ಸಹಜ ಅಂತ ಹೇಳ್ತಿದ್ದಾರೆ. ಆದರೆ ಮತ್ತೆ ಮತ್ತೆ ಭೇಟಿ ಆಗ್ತಿದ್ದಾರೆ ಅಂತಂದರೆ ಒಳಗಡೆ ಏನೋ ಬಾಯಲ್ ಆಗ್ತಿದೆ ಅಂತ ಅರ್ಥ. ನಾನು ಸುಮ್ಮನೆ ಹೈಪಥೆಟಿಕಲ್ ಅಂತ ಅನ್ಸುತ್ತೆ, ಬಟ್ ಆದರೂ ಹೇಳ್ತೀನಿ. ಏನಂದರೆ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಅವ್ರಿಗೂ ಅನ್ಸಿರ್ಬೋದು. ಈಗ ಅವರು ಹೇಳಿದ್ದಾರೆ ಏನಂತ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮುಖ್ಯಮಂತ್ರಿ ಸ್ಥಾನಕ್ಕೆ ಕ್ಲೇಮ್ ಮಾಡ್ತೀನಿ, ನಾನು ಈಗ ನನ್ನ ಸರ್ದಿ ಅಲ್ಲ, ನಾನು ಕ್ಲೇಮ್ ಮಾಡಲ್ಲ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಲ್ಲಿ ಖಾಲಿ ಇರಬೇಕು ಅಂತಂದರೆ ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಅವಕಾಶ ಸಿಕ್ಬಿಟ್ರೆ ಆಗ ಅವರು ಕೂಡ ಕ್ಲೇಮ್ ಮಾಡ್ಲಿಕ್ಕಾಗಲ್ಲ, ನಾನು ಕ್ಲೇಮ್ ಮಾಡ್ಬೋದು ಅಥವಾ ನನ್ನ ದಾರಿ ಸುಗಮವಾಗುತ್ತೆ ಅನ್ನೋ ಲೆಕ್ಕಾಚಾರವನ್ನು ಅವ್ರು ಹಾಕಿರ್ಬೋದು. ಎಂಡ್ ಆಫ್ the day ಇದು ರಾಜಕಾರಣ. ಡಿ ಕೆ ಶಿವಕುಮಾರ್ ಅವ್ರಿಗೆ ಅತಿ ಹೆಚ್ಚು ಶ ಸಿದ್ದರಾಮಯ್ಯವ್ರನ್ನ ಬಿಟ್ಟರೆ ಅತಿ ಹೆಚ್ಚು ಶಾಸಕರ ಬೆಂಬಲ ಹೊಂದಿರುವಂಥ ಸತೀಶ್ ಜಾರಕಿಹೊಳಿ ಅವರನ್ನು ಮೊದಲಿಗೆ ಹೋಲಿಸ್ಕೊಂಡ್ರೆ ಆ ಮೂಲಕ ಸಿದ್ದರಾಮಯ್ಯ ಅವರನ್ನು ಮಣಿಸ್ಬೋದು, ಅವರ ಬಲವನ್ನು ಕಟ್ ಮಾಡ್ಬೋದು ಅಂತ ಅನ್ನಿಸಿರ್ಬೋದು. ಅದರಿಂದಾಗಿ ಇಬ್ಬರು ಕೂಡ ಈ ರೀತಿ ಭೇಟಿ ಆಗಿರ್ಬೋದು. ಡಿ ಕೆ ಶಿವಕುಮಾರ್ ಬೇರೆ ಬೇರೆ ರೀತಿಯ ಆಫರ್ ಕೂಡ ಮಾಡಿರ್ಬೋದು, ಆ ಥರದ್ದು ಅದು ಕೂಡ ಚರ್ಚೆ ಆಗ್ತಿದೆ. ಏನಪ್ಪ ಅಂತಂದರೆ ಅವ್ರಿಗೆ ಡಿ ಸಿ ಎಂ ಸ್ಥಾನ ಕೊಡ್ತೀನಿ ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕೊಡ್ತೀನಿ ಅಂತ, ಕೊಡ್ತೀನಿ ಮೀನ್ಸ್ ಕೊಡಿಸ್ತೀನಿ ಅಂತ, ಹೈಕಮಾಂಡ್ಗೆ ಹೇಳಿ ಕೊಡಿಸ್ತೀನಿ ಅಂತ. ಈಗ ಅವ್ರು ಮುಖ್ಯಮಂತ್ರಿ ಆದರೆ ಯಾರು ಡಿ ಸಿ ಎಂ ಆಗಬೇಕು ಅನ್ನೋದ್ರಲ್ಲಿ ಅವ್ರ ಸೇ ಇರುತ್ತೆ, ಆಗ ಅವ್ರು ಹೇಳ್ಬೋದು. ಜೊತೆ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬಿಡಬೇಕಾಗತ್ತೆ, ಬಿಟ್ಟಾಗ ಇಂಥವ್ರು ಮಾಡಿ ಅಂತ ಹೇಳ್ಬೋದು. ಮತ್ತು ಮುಖ್ಯಮಂತ್ರಿ ಆಗಿದ್ಕೊಂಡು ಇಂಥವ್ರನ್ನ ಮಾಡಿ ಅಂತ ಹೇಳುವ ಸಾಧ್ಯತೆಗಳು ಇರ್ತವೆ. ಆಗ ಹೈಕಮಾಂಡ್ ಅವರ ಮಾತನ್ನು ಪರಿಗಣಿಸುವ ಸಾಧ್ಯತೆ ಇರುತ್ತೆ. ಮತ್ತು ಸತೀಶ್ ಜಾರಕಿಹೊಳಿ ವಿಷಯದಲ್ಲಿ ಸೋಷಿಯಲ್ ಇಂಜಿನಿಯರಿಂಗ್ ಕೂಡ ಅವರ ಪರವಾಗಿ ಇದೆ. ಹಿಂದೆ ಈಗ ಒಕ್ಕಲಿಗ ಸಮುದಾಯದ ಡಿ ಕೆ ಶಿವಕುಮಾರ್, ಇದರಿಂದ ಬ್ರಾಹ್ಮಣ ಸಮುದಾಯದ ದಿನೇಶ್ ಗುಂಡೂರಾವ್, ಅದರಿಂದ ಪರಿಶಿಷ್ಟ ಜಾತಿಯ ಡಾಕ್ಟರ್ ಜಿ ಪರಮೇಶ್ವರ್, ಅದರಿಂದ ಲಿಂಗಾಯತ ಸಮುದಾಯದ ವೀರಭದ್ರ ಅಲ್ಲಂ ವೀರಭದ್ರಪ್ಪ ಅವರು, ಇವರೆಲ್ಲ ಇದ್ದರು. ಸೊ ಈಗ ಪರಿಶಿಷ್ಟ ಪಂಗಡದವ್ರಿಗೆ ಕೊಟ್ಟಿಲ್ಲ ಅನ್ನುವಂಥ ಒಂದು ವಾತಾವರಣ ಇದೆ, ಅವರಿಗೆ ಕೊಡಬೇಕು ಅನ್ನುವಂಥ ವಾತಾವರಣ ಇದೆ. ಅದಕ್ಕೆ ಪೂರಕವಾಗಿ ಇವರಿಬ್ಬರೂ ಸೇರಿ ದಾಳವನ್ನು ಉಳಿಸಿದ್ರೆ ಅವರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷಗಾದಿ, ಇವರಿಗೆ ಮುಖ್ಯಮಂತ್ರಿ ಸ್ಥಾನ ಎರಡೂ ಸಿಗ್ಬೋದು ಅನ್ನೋ ಥರದಲ್ಲಿ ಅವರು ತಂತ್ರಗಾರಿಕೆಯನ್ನು ಮಾಡ್ಬೋದು. ಆ ಕಾರಣಕ್ಕೋಸ್ಕರ ಭೇಟಿ ಮಾಡಿರ್ಬೋದು. ಬಟ್ ಅವರಿಬ್ಬರ ಎರಡನೇ ಭೇಟಿ ಬಹಳ ಕುತೂಹಲವನ್ನು ಮೂಡಿಸಿದೆ. ನೋಡಬೇಕು ಇದೇನಾಗತ್ತೆ ಅಂತ. ಯಾಕೆಂದರೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳನ್ನು ಮಾಡಿದ ಮೇಲೆ ಎಲ್ಲ ಪರಿಸ್ಥಿತಿ ಸ್ವಲ್ಪ ತಿಳಿಗಾಯ್ತು ಅಂತ ಅನ್ನಿಸ್ತಾ ಇತ್ತು. ಬಟ್ ಈಗ ಇವರಿಬ್ಬರು ಭೇಟಿಯಾಗಿರೋದ್ರ ಮೇ ಭೇಟಿಯಾದ ನಂತರ ಒಳಗೆ ಬೇರೇನೋ ನಡೀತಿರ್ಬೋದು ಅನ್ನುವಂಥ ಅನುಮಾನಗಳು ಶುರುವಾಗಿದ್ದಾವೆ. ನೋಡೋಣ ಏನಾಗುತ್ತೆ ಅಂತ. ವಿಡಿಯೋ ಇಷ್ಟ ಆದರೆ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಜೊತೆಗೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.